ಹಲೋ ವೀಕ್ಷಕರೇ, ನಾವು ಇವತ್ತು ಚಾಕ್ಲೇಟ್ ಕೇಕನ್ನು ಸುಲಭವಾಗಿ ಕೋಕಾಪೌಡರ್ ಇಲ್ಲದೆ ಮಾಡೋದನ್ನು ನೋಡೋಣ. ಈಗ ಕೇಕ್ ಮಾಡಲು 2 ಬಟ್ಲಿನಷ್ಟು ಯಾವುದಾದ್ರೂ ಬಿಸ್ಕಿಟನ್ನು ತೆಗೆದುಕೊಂಡು ಪೌಡ್ರ್ ಮಾಡಬೇಕು. ಈಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಸಾಲ್ಟ್ ಹಾಕಿದ್ದೀನಿ. ಒಂದು ಅರ್ಧ ಬಟ್ಲಿನಷ್ಟು ಸಕ್ಕರೆ ಪೌಡ್ರನ್ನು ಹಾಕಿದ್ದೀನಿ. ನೀವು ಕಡಿಮೆ ಶುಗರ್ ತಿನ್ನೋರಿದ್ರೆ ಕಡಿಮೆ ಹಾಕ್ಬೋದು. ಒಂದು ಬಟ್ಲಿನಷ್ಟು ಹಾಲನ್ನು ತೆಗೆದುಕೊಳ್ಬೇಕು. ಈ ಪುಡಿಗೆ ಹಾಕಿ ಇನ್ನೊಮ್ಮೆ ಗ್ರೈಂಡ್ ಮಾಡೋಣ. ಈ ರೀತಿ ಪೇಸ್ಟ್ ರೆಡಿ ಮಾಡ್ಕೋಬೇಕು. ಇದನ್ನು ಈಗ ಒಂದು ಪಾತ್ರೆಗೆ ತೆಗೆಯೋಣ. ಈ ರೀತಿ ಪೇಸ್ಟ್ ರೆಡಿ ಮಾಡ್ಕೊಂಡ ನಂತರ ಇದಕ್ಕೆ ಒಂದು ಅರ್ಧ ಸ್ಪೂನ್ನಷ್ಟು ಬೇಕಿಂಗ್ ಪೌಡರ್ ಹಾಕೋಣ. ಸ್ವಲ್ಪ ಹಾಲು, ಒಂದೆರಡು ಸ್ಪೂನ್ನಷ್ಟು ಹಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದನ್ನು ಕುಕ್ಕರ್ನಲ್ಲಿ ಸ್ವಲ್ಪ ತುಪ್ಪನ ಹಚ್ಚೋಣ. ಒಂದು ಸ್ಪೂನ್ ತುಪ್ಪವನ್ನು ಹಾಕಿ ಎಲ್ಲ ಕಡೆ ಚೆನ್ನಾಗಿ ಹಚ್ಚಬೇಕು, ಯಾಕಂದರೆ ಅಂಟ್ಕೋಬಾರ್ದು ಅಂಥೇಳಿ. ಇದಕ್ಕೆ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕೋಣ. ಈಗ ರೆಡಿ ಮಾಡಿಟ್ಟಿರುವ ಬ್ಯಾಟರನ್ನು ಇದಕ್ಕೆ ಸರ್ವ್ ಮಾಡೋಣ. ಏರ್ ಬಬಲ್ ಬರಬಾರ್ದತ್ತೆ ಈ ರೀತಿ ಟ್ಯಾಪ್ ಮಾಡಬೇಕು. ಈಗ ಒಲೆ ಹಚ್ಚಿ ಸಣ್ಣ ಉರಿಯಲ್ಲಿ ಕುಕ್ಕರನ್ನು ಇಡೋಣ. ಒಂದು ತವಾ ಮೇಲೆ ಈ ಕುಕ್ಕರನ್ನು ಇಟ್ಟು ಸೀಟಿ ತೆಗೆದಿರಬೇಕು. ಮೇಲಿಂದ ಮುಚ್ಚಳವನ್ನು ಮುಚ್ಚಿ ಒಂದು 25ರಿಂದ 30 ನಿಮಿಷ ಬೇಯಿಸಬೇಕು ಸಣ್ಣ ಉರಿಯಲ್ಲಿ. ಈಗ 25 ನಿಮಿಷ ಆಗಿದೆ. ಒಂದು ಟೀತ್ ಸ್ಟಿಕ್ ಸಹಾಯದಿಂದ ಇದು ಬೆಂದಿದೆ ಇಲ್ಲ ಅಂದು ನೋಡಬೇಕು. ಈ ಸ್ಟಿಕ್ಕಿಗೆ ಅಂಟಲಿಲ್ಲ ಅಂತಂದರೆ ಕೇಕ್ ರೆಡಿಯಾಗಿದೆ ಎಂದರ್ಥ. ಅಂಟಿತಂದರೆ ಇನ್ನೊಂದು 5 ನಿಮಿಷ ಹಾಗೆ ಬೇಯಿಸ್ಕೋಬೇಕು. ಈಗ ಇದು ಕೇಕ್ ರೆಡಿಯಾಗಿದೆ. ಒಂದು ಚಾಕುವಿನ ಸಹಾಯದಿಂದ ಈ ರೀತಿ ಬಿಡಿಸ್ಕೊಳ್ಳೋಣ. ಒಂದು ಅರ್ಧ ತಾಸು ಬಿಟ್ಟ ಮೇಲೆ ತಣ್ಣಗಾದ ನಂತರ ಬಿಡಿಸ್ಬೇಕು. ಈಗ ಇದನ್ನು ಒಂದು ಪ್ಲೇಟಿಗೆ ತೆಗೆದುಕೊಳ್ಳೋಣ. ಚಾಕ್ಲೇಟ್ ಕೇಕ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀವಿ. ಈ ಚಾಕ್ಲೇಟ ಮೆಲ್ಟ್ ಮಾಡಿ ಹಾಕ್ತಾಯಿದ್ದೀನಿ ನಾನು. ಮೇಲ್ಗಡೆ ಬಾದಾಮಿ ಮತ್ತು ಗೋಡಂಬಿಯ ಪೌಡ್ರ್ನಿಂದ ಈ ರೀತಿ ಅಲಂಕಾರ ಮಾಡಿದರೆ ಚಾಕ್ಲೇಟ್ ಪೀಸಸ್ಗಳನ್ನು ಮೇಲೆ ಹಾಕಬೇಕು. ಸ್ವಲ್ಪ ಒಣ ದ್ರಾಕ್ಷಿಯನ್ನು ಕೂಡ ಹಾಕಿದ್ದೀನಿ ನಾನು.
ಈಗ ಚಾಕ್ಲೇಟ್ ಕೇಕ್ ರೆಡಿ. ತುಂಬಾ ಸಾಫ್ಟಾಗಿ ಟೇಸ್ಟಿಯಾಗಿರುತ್ತೆ. ನೋಡಿರಿ ಎಷ್ಟು ಚಂದ ಬಂದದ. ಈ ರೀತಿ ಕೇಕನ್ನು ಮಾಡಿ ನೋಡಿರಿ. ಓವನ್ ಇಲ್ಲದೆ ಮನೆಯಲ್ಲಿ ಕೇಕ್ ಮಾಡೋದು ಇರುತ್ತೆ.